Hi, hello, ನಮಸ್ತೆ. ನಾನು ನಿಮ್ಮ ಬಿಂದು. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಇ ಎಸ್ ಐಗೆ ಹೋಗ್ತಾ ಇದ್ವಿ, ಅದೇ ಇವತ್ತಿನ ವಿಡಿಯೋ. ಆ್ಯಂಡ್ ನಮ್ಮ ಮನೆಯವ್ರಿಗೂ ಹುಷಾರಿರಲಿಲ್ಲ, ನನಗೂ ಹುಷಾರಿರಲಿಲ್ಲ. ಇಲ್ಲಿ ಕಾಣಿಸ್ತಿದ್ದಾನಲ್ಲ ಹುಡುಗ, ಅವ್ನು ನನ್ನ ಮಗಳ ಫ್ರೆಂಡು. ಮೇಲಿಂದ ಕರಿತಾನೆ ಲಶ್ವಿಕಾ ಅಂತ. ನನ್ನ ಮಗಳು ಮಾತಾಡಿಸ್ತಾಳೆ. ಆ್ಯಂಡ್ ಹೊರಟಿದ್ದೀವಿ ಇ ಎಸ್ ಐಗೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಮೈಕೈ ನೋವು ಅಂದರೆ ವೀಕೆಲ್ಲ ಕೆಲಸ ಮಾಡ್ತಾರೆ ಆ್ಯಂಡ್ ಸಂಡೇ ಕೂಡ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಫುಲ್ಲು ಮೈಕೈ ನೋವು, ತಲೆನೋವು ಎಲ್ಲ ಇತ್ತು. ನನಗೂ ಕೂಡ ಒಂಚೂರು ಜ್ವರ ಇತ್ತು. ಅದಕ್ಕೆ ಅಂತ ಹೇಳಿ ಇ ಎಸ್ ಐಗೆ ಹೋಗಿದ್ದು ಬರಬೇಕು ಅಂತ ಅಂದ್ಕೊಂಡಿದ್ವಿ ಸುಮಾರು ದಿನದಿಂದ, ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಈ ಸಲ ಹೋಗಬೇಕು ಅಂತ ಹೇಳಿ ಇವತ್ತು ಹೊರಟಿದ್ದೀವಿ. ನಮ್ಮ ಮನೆಯವ್ರು ಮಾತಾಡ್ತಾ ಇದ್ದರು, ಇ ಎಸ್ ಐಗೆ ಹೋಗ್ಬೇಕಾದ್ರೂ ವೀಡಿಯೋ ಮಾಡ್ಕೋಬೇಕಾ, ವೀಡಿಯೋ ಯಾಕೆ ಮಾಡ್ತೀಯಾ ಅಂತ. ಬಟ್ ನಾನು ಇಲ್ಲ, ಯೂಟ್ಯೂಬ್ ವೀಡಿಯೋ ಮಾಡಲೇಬೇಕು, ಯೂಟ್ಯೂಬ್ಗೆ ಅಂತ ಹಾಕಲೇಬೇಕಲ್ವ, ಸೊ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ಸುಧಾರಿಸಿ ಕರ್ಕೊಂಡೋಗಿದ್ದು. ನೋಡಿ, ಇದೇ ಇ ಎಸ್ ಐ, ಚಿಕ್ಕ ಇ ಎಸ್ ಐ, ಏನೋ ಟಿ ವಿ ಎಸ್ ಕ್ರಾಸ್ ಅಂತ ಏನೋ ಇದೆಯಲ್ಲ ಅಲ್ಲಿ ಇರೋದು. ಜನ ಅಷ್ಟೇನಿರಲಿಲ್ಲ, ಬಟ್ ದೊಡ್ಡ ಇ ಎಸ್ ಐಗೆ ಹೋಗೋರು ತುಂಬ ಜನ ಇದ್ದರು. ನಾವು ಚಿಕ್ಕ ಇ ಎಸ್ ಐಗೆ ಬಂದಿದ್ವಿ, ಅಷ್ಟು ದೂರ ಹೋಗೋದೇನು ಬೇಡ ಅಂತ. ನಮ್ಮ ಮನೆಯವ್ರು ನಿಂತ್ಕೊಂಡು ಚೀಟಿ ಬರ್ಸ್ಕೊತಾ ಇದ್ದಾರೆ. ತಿಂಗಳ ತಿಂಗಳ ಅಮೌಂಟ್ ಕಟ್ಟಾಗುತ್ತಲ್ಲ, ಸುಮ್ಮನೆ ಏಂತಕ್ಕೆ ನಾವು ಇ ಎಸ್ ಐಲೇ ಚೆನ್ನಾಗಿ ಟ್ಯಾಬ್ಲೆಟು, ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ. ಆಲ್ಮೋಸ್ಟ್ ಯಾರ್ಯಾರದೇ ಇ ಎಸ್ ಐ ಕಾರ್ಡ್ ಇದೆ ಎಲ್ಲರೂ ಇ ಎಸ್ ಐಗೆ ಹೋಗಿ ತೋರಿಸ್ಕೊಳ್ಳಿ, ಚೆನ್ನಾಗಿ ನೋಡ್ತಾರೆ. ಆ್ಯಂಡ್ ನಾ ಟ್ಯಾಬ್ಲೆಟ್ ಕೂಡ ಚೆನ್ನಾಗಿರುತ್ತೆ. ನನ್ನ ಎಕ್ಸ್ಪೀರಿಯೆನ್ಸ್ ಇದು. ಆ್ಯಂಡ್ ಹೋದ ಸಲನೂ ಅಷ್ಟೇ, ನಮ್ಮ ಮನೆಯವರು ನಾನು ಎಲ್ಲ ಬಂದಾಗ ಇ ಎಸ್ ಐಗೆ ಹೋಗಿ ಬಂದ ಮೇಲೇನೂ ಅಷ್ಟೇ ಚೆನ್ನಾಗಿ ನೋಡಿಕೊಂಡ್ರು. ನಾನು ಪ್ರೆಗ್ನೆನ್ಸಿ ಟೈಮಲ್ಲೂ ಅಷ್ಟೇ ಇ ಎಸ್ ಐಲೇ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡಿದ್ದು, ಬಟ್ ಸಿಕ್ಸ್ ಮಂತ್ಸ್ ಮೇಲೆ ತಗೊಂಡಿದ್ದು. ನನ್ನ ನಮ್ಮ ಹಸ್ಬೆಂಡ್ ತೋರಿಸ್ಕೊತಾ ಇದ್ದಾರೆ ಡಾಕ್ಟ್ರ್ ಹತ್ರ. ಆ್ಯಂಡ್ ತೋರಿಸ್ಕೊಂಡೆಲ್ಲ ಆದಮೇಲೆ ಮೆಡಿಸಿನ್ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ಮೆಡಿಕಲ್ ಹತ್ರ ಹೋಗಿ ತಗೊಂಡು ಬಂದ್ವಿ. ನನ್ನ ಮಗಳು ಮತ್ತು ನಮ್ಮ ಯಜಮಾನ್ರು ಫೋಟೋ ತೆಗಿ ಅಂದರು, ವೀಡಿಯೋನೇ ಮಾಡಿಬಿಟ್ಟೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ please. Thank you so much. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Bye bye, take care.